ಹಾನಗಲ್ ತಾಲೂಕಾ ಕಟ್ಟಡ ಕಾರ್ಮಿಕರು ಮತ್ತು ಗೌಂಡಿ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ನಗರದ ಕಟ್ಟಡ ಕಾರ್ಮಿಕರ ಮತ್ತು ಗೌಂಡಿ ಸಂಘದ ಅಧ್ಯಕ್ಷರು ಮತ್ತು ಸದಸ್ಯರು ತಾಲೂಕಿನ ಶಾಸಕರಾದ ಶ್ರೀನಿವಾಸ್ ಮಾನೆ ಅವರಿಗೆ ಕಾರ್ಮಿಕರ ಕಾರ್ಡು ರದ್ದಾದ ಹಿನ್ನೆಲೆ ಮರುಪರಿಶೀಲನೆಗೆ ಮನವಿ ಸಲ್ಲಿಸಲಾಯಿತು. ಸ್ಥಳೀಯ ಶಾಸಕರಾದ ಶ್ರೀನಿವಾಸ್ ಮಾನೆಯವರು ಈ ಸಂದರ್ಭದಲ್ಲಿ ಕಾರ್ಯನಿರತ ಕಾರ್ಮಿಕರ ಯಾದಿಯನ್ನು ಮರುಪರಿಶೀಲನೆ ಮಾಡಿ ಮರುಪಟ್ಟಿಯಲ್ಲಿ ಸೇರಿಸಲಾಗುವುದೆಂದು ತಿಳಿಸಿದರು. ಸಂಘದ ಅಧ್ಯಕ್ಷರಾದ ನಾಗೇಂದ್ರ ಸಿ ಚಿಕ್ಕಣ್ಣನವರ್, ಉಪಾಧ್ಯಕ್ಷರಾದ ಗೌಸ್ ಅಕ್ಕಿವಳ್ಳಿ, ಸದಸ್ಯರಾದ ಮಂಜುನಾಥ್ ಪೂಜಾರ್, ಮೈಲಾರಿ ಪೂಜಾರ್, ಬಸಪ್ಪ ಕಮಾಟಿ, ನಾಗರಾಜ್ ಭಜಂತ್ರಿ, ಅಬ್ದುಲ್ ಗಫಾರ್ ಪಾನ್ವಾಲೆ, ಮಾಲ್ತೇಶ್ ಅಣ್ಣಪ್ಪನವರ್, ಶುಕ್ಕರು ಬಡಗಿ, ವಿನಾಯಕ್ ಬನವಾಸಿ, ಮಂಜುನಾಥ್ ಚಿಕ್ಕೇರಸಳ್ಳಿ ಹಾಗೂ ಸದಸ್ಯರು ಹಾಜರಿದ್ದರು. ವರದಿ ಮಾಲ್ತೇಶ್ ಬಿ ತುಮ್ರಿಕೊಪ್ಪ, ಹಾನಗಲ್.
ಕಟ್ಟಡ ಕಾರ್ಮಿಕರು ಇದು 8ನೇ ತಾರೀಕು ಲಾಸ್ಟ್ ಡೇಟ್ ಇತ್ತು, ಅದನ್ನು ಮುಂದುವರ್ಸ್ಬೇಕಂತ. ನಿಜವಾದ ಕಟ್ಟಡ ಕಾರ್ಮಿಕರು ಯಾರು ಅದಾರಲ್ಲ ಸರ್, ಅವ್ರಿಗೆ ಅವು ಫಲಾನುಭವಿಗಳು ಯಾರು ಅದಾರಲ್ಲ ಅವ್ರಿಗೆ ಸವಲತ್ತುಗಳು ಸಿಗ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಆಮೇಲೆ ನಮಗೊಂದು ಆಫೀಸ್, ಕಟ್ಟಡ ಕಾರ್ಮಿಕರಿಗೆ, ಗೌಂಡಿ ಕಾರ್ಮಿಕರಿಗೆ ಒಂದು ಆಫೀಸ್ ಇಲ್ಲ ಸರ್. ನಮಗೆ ಅದೊಂದು ಜಾಗ ಕೊಡಿಸಿ ಸರ್. ಅವರು ಸಿಕ್ಕ ಭಾಳಷ್ಟು
ಕ್ಯಾನ್ಸಲ್ ಮಾಡಿ.
ಕ್ಯಾನ್ಸಲ್ ಭಾಳ ಕ್ಯಾನ್ಸಲ್ ಆಗ್ಯಾವ.
ಕ್ಯಾನ್ಸಲ್ ಆಗ್ಯಾವ ಸರ್.
ಕೆಲಸ ಮಾಡಲಿದ್ದರು ಅದಾವ ಸರ್.
ಅಲ್ಲ, ಈಗ ಕಟ್ಟಡ ಕಾರ್ಮಿಕರು ಹೌದೋ ಅಲ್ಲ ಅಂತ ಕಂಡು ಹೆಂಗೆ ಹಿಡಿತಾರ?
ಹ್ಞೂ.
ಸರ್, ನಮ್ಮನ್ನ ಒಂದು ಅಧ್ಯಕ್ಷ ಅಂತ ಅದಾರೆ ಸರ್ ಇಲ್ಲೇ ತಾಲೂಕಿಗೆ.
ನೋಂದಣಿ ಹೆಂಗೆ ಮಾಡ್ತಾರ? ಹ್ಞೂ.
ಅವ್ರ ನಜರಿಗೆ ತಂದು ಒಂದಿಷ್ಟು ಎನ್ಕ್ವೈರಿ ಮಾಡಿ ಇದು ಮಾಡಿದ್ರೆ ಆಗ್ತದೆ ಸರ್.
ಅಲ್ಲ, ಎನ್ರೋಲ್ಮೆಂಟ್ ಹೆಂಗೆ ಆಗ್ತೈತಿ?
ಸರ್, ಈಗ ಇವ್ರು ಕರೆದ್ರಂತ ಸರ್, ಯಾರೀ ಆಯಾದವ್ರು ಕರೆದು, ಆಯಾ ಬೆಂಗಳೂರಿಂದ ಏನೋ ಬಂದಿದ್ರಂತ್ರಿ, ಆಯಾ ಕರೆದು ಆಯಾದವ್ರ ಕಡೆಯಿಂದನ ಒಂದು
ಸರ್, ಈಗ
ಅಲ್ಲ ಅಲ್ಲ, ನೋಂದಣಿ ಹೆಂಗೆ ಆಕತ್ ಹೇಳ್ರಿ.
ಮಾಹಿತಿ ತಗೊಂಡು.
ಈಗ ಕಟ್ಟಡ ಕಾರ್ಮಿಕರು ಸಂಖ್ಯೆ ಎಷ್ಟೈತಿ ನಮ್ಮ ತಾಲೂಕ್ದಾಗ ನೋಂದಣಿ ಮಾಡಿದ್ ಗೊತ್ತೈತಾ? ಹಾಂ,
50,000 ಚಿಲ್ಲರೆ ಆಗೈತೆ ಸರ್.
ಅಷ್ಟು ಜನ ಅದಾರ?
ಆದ್ರೆ ಸರ್ ಸರ್ ಒಂದು ಹೇಳು ಸರ್, 50,000 ಚಿಲ್ಲರೆ ಅದು ನೋಂದಣಿ ಆದವ್ರು ಸರ್.
ಇಲ್ಲ ಸರ, ಇಲ್ಲ ಸರ.
ಅದರಲ್ಲಿ ಅವ್ರಿಗೆ ಅವ್ರು ಅದ್ರಾಗ ಪಾಸ್ ಆದವ್ರು ಮಾತ್ರ 9,000 ಚಿಲ್ಲರೆ ಅಂತಂದು ಕೇಳೇವಿ ಸರ್.
ಹ್ಞೂ
40,000 ಚಿಲ್ಲರೆ ಅವು ಏನೋ ಕ್ಯಾನ್ಸಲ್ ಆಗ್ಯಾವ ಅಂತೇಳಿ ಅದು ಕೇಳ್ಪಟ್ಟೇವೆ ಸರ್.
ಹ್ಞೂ ಹ್ಞೂ.
ಈಗ ಅದಕ್ಕಾಗಿ ಅದರಲ್ಲಿ ಯಾರು ಅದಾರಲ್ಲ ಅವನ್ನ ಕರೆಕ್ಟ್ ಪರಿಶೀಲನೆ ಮಾಡಿ ಅವು ಉಳ್ಕಿದವರು ಎಲ್ಲರೂ ಕಟ್ಟಡ ಕಾರ್ಮಿಕರು, ನಿಜವಾದ ಯಾರು ಕಟ್ಟಡ ಕಾರ್ಮಿಕರು ಅದಾರಲ್ಲ ಅವ್ರನ್ನ ಇದು.
ಅಲ್ರಿ, ಫಸ್ಟ್ ನನಗೆ ಪ್ರಶ್ನೆ ಉತ್ತರ ಕೊಡಿ.
ಎಂಪ್ಲಾಯ್ಮೆಂಟ್ ಫಾರ್ಮ್ ಕೊಟ್ಟರು ಕಾರ್ಡನ್ನು ಅವಾಗ ಆನ್ಲೈನಲ್ಲಿ ಅಪ್ರೂವಲ್ ಆಗುತ್ತೆ.
ಇಲ್ಲಪ್ಪ, ಈ ಕಾರ್ಮಿಕ ಸಂಘಟನೆಗಳು ಏನದಾವಲ್ಲ, ಸಂಘಟನೆಯವ್ರ ಶಿಫಾರಸ್, ಒಂದು ನಿಮಿಷ, ಸಂಘಟನೆಯವ್ರು ಶಿಫಾರಸ್ ಮಾಡಿದ್ರೆ ಆಯ್ತೋ ಇಲ್ಲೋ?
ಇಲ್ಲ, ಸಂಘಟನೆದ್ದು ಕೊಡೋದು ಸರ್ ಅದು. ಬಟ್ ನಾ ಐತೆ ಸರ್.
ಯಾವ ಕಾಂಟ್ರಾಕ್ಟರ್ ಪೇಮೆಂಟ್ ಮಾಡಿದ್ರೆ ರಿಸಿಪ್ಟ್ ಇಡ್ತಾನೆ ಹೇಳ್ರಿ?
ಐತೆ ಸರ್. ಹ್ಞೂ
ಅವ್ರು ಏನು ಮಾಡ್ತಾರೆ ಸರ್, ತಮ್ಮ
ಹಾಂ,
ಹೌದು.
ಸೀದ್ ಇದನ್ನ ಕಾಂಟ್ರಾಕ್ಟ್ ಸೀದು ಮತ್ತು ಇದನ್ನ ಹಾಕಿ 90 ಡೇಸ್ ಕೆಲಸ ಸಿವಿಲ್ ವರ್ಕ್ ಯಾವ್ದಾರ ಮಾಡಿದಾರ ಅಂತ ಕೊಡ್ತಾರೆ. ಅದರಲ್ಲಿ ಏನಿದಾವೆ ಸರ್, ಗೌಂಡಿ ಅಷ್ಟೇ ಅಲ್ಲ, ಹೆಲ್ಪರ್, ಸಿಮೆಂಟ್ ವರ್ಕ್ ಎಲ್ಲರೂ ಇರೋದ್ರಿಂದ ಅದು ಜಾಬ್ ದಿನ ಬರ್ತದೆ.
ಹೌದಣ್ಣ, ಎಲ್ಲ ಕಟ್ಟಡ ಕಾರ್ಮಿಕರಂತಂದ್ರೆ ಒಬ್ಬ ನೀರೋಡೆ ಅಂತ ಹಿಡ್ಕೊಂಡು ಬಾರ್ ಬೆಂಡರ್ ಗೌಂಡಿ ಮಠನೂ ಬಂದರು.
ಹ್ಞೂ ಪ್ಲಮ್ಮಿಂಗು, ವೈರಿಂಗು ಎಲ್ಲನೂ ಬರ್ತದೆ.
ನನ್ಗೆ ತಿಳುವಳಿಕೆ ಪ್ರಕಾರ ನಮ್ಮ ತಾಲೂಕ್ದಾಗ 5-6 ಸಾವಿರಕ್ಕಿಂತ ಜಾಸ್ತಿ ಇರಬಾರ್ದು. ಈಗೂ 9,000 ಇದ್ದಿದ್ದನ್ನು ನೀವು ನಿಮ್ಮ ಕೆಲಸ ಅದು ನೀವು ಹುಡುಕ್ಬೇಕು.
ಹ್ಞೂ ಸರ್.
ಈ 9,000ದಾಗ ಯಾರು ಅರ್ಹ ಇಲ್ಲ ಅಂತ ಮಾರ್ಕ್ ಮಾಡಿಕೊಡ್ರಿ. 40,000 ಒಳಗೆ ಯಾರು ಅರ್ಹ ಇದ್ದವ್ರು ಬಿಟ್ಟು ಹೋಗ್ಯಾರ ಮಾರ್ಕ್ ಮಾಡಿಕೊಡ್ರಿ, ಸೇರ್ಸುನು.
ಆಯ್ತು, ಹಂಗೆ
ಆ ಕೆಲಸ ಇಲಾಖೆಯಿಂದ ಆಗಂಗಿಲ್ಲ, ನಮ್ಮ ಕಡೆಯಿಂದ ಆಗಂಗಿಲ್ಲ.
ನಾವೇ ಮಾಡಿಕೊಡ್ತೇವೆ ಸರ್.
ಕರೆಕ್ಟಾಗಿ
ನೀವೇ ಮಾಡಿಕೊಡ್ರಿ.
ಹ್ಞೂ ಸರ್.
ಆಯ್ತು ಸರ್. ಅದ್ರ ಜೊತೆಗೆ ಈಗ ನಮ್ಗೆ ಬೆಂಗಳೂರಿಂದ ಬಂದ್ರಿ, ನಮಗೂ ಅದ್ರೊಳಗೆ ಮಾಹಿತಿ ಇಲ್ಲ. ಮತ್ತು ಪ್ಲಸ್ಸು ಆಯಾ ಕರ್ಕೊಂಡು ಅವ್ರು ಏನೋ ಶೋಧನೆ ಮಾಡಿ ಏನೋ ಡಿಲೆಕ್ಟ್ ಮಾಡಿದ್ರು ಅಂದ್ರಿ. ಆ ಡಿಲೆಕ್ಟ್ ಮಾಡಕ್ಕೆ ನಮ್ಗೆ ಅದ್ರೊಳಗೆ ಮಾಹಿತಿನೇ ಇಲ್ಲ ಅಂತ ನಮ್ಗೆ ಮಾಹಿತಿ ಇದ್ದಂಥ ಪ್ರಶ್ನೆ ಇದ್ದಾಗ ನಾವು ಇಂತಿಂಥವ್ರಪ್ಪ ಇಷ್ಟು ಮಂದಿ ಅದಾರ ಅಂತ ನಾವು ಹೇಳ್ಬೋದು ಸರ್. ಇಲ್ಲ ಅಂತಂದಾಗ
ಈಗ ಹೇಳಿ, ನಾ ಹೇಳಕತ್ತೀನಲ್ಲ, ಈಗ ಹೇಳ್ರಲ್ಲ.
ಈಗ ಎನ್ಕ್ವೈರಿ ಮಾಡ್ಬೇಕು ಸರ್.
ಈಗ ಹೇಳ್ತೇವೆ ಸರ್.
ಹೌದು, ಮಾಡ್ರಿ.
ನಾವು ಹಳ್ಳಿ ಒಳಗೆ ಎಲ್ಲ ಕಡೆನೂ ಅದಾರಿ ಸರ್, ಅವರು ಅದಾರ ರೀ.
ಇವಾಗ ಸರ, ಇವಾಗ ಕೇಳಲಿ ಸರ್, ನಾವು ಎಲ್ಲ ಇದು ಮಾಡಿಕೊಡ್ತೇವೆ.
ನೋಡ್ರಿ, ಈಗ 41ರಾಗ ಕಟ್ಟಡ ಕಾರ್ಮಿಕರು ಬಿಟ್ಟು ಹೋಗ್ಯಾರಂತ ನಿಮ್ಗೆ ಹೆಂಗೆ ಗೊತ್ತು?
ಅವ್ರು ಹೇಳಿದ ನನಗೆ ಗೊತ್ತು ಸರ್.
ಈಗ ಹಾಂ ಸರ್, ಅದು ಈಗ ನಾವು ವರ್ಕ್ ಮಾಡ್ತೀವಿ ಸರ್, ನಂದೇ ಹೋಗೈತಿ ಅಂತ ಅಂತೇನೆ ಸರ್.
ಹಾ, ನೀವು ಬಂದು
ಹ್ಞೂ ಸರ್.
ಹಾಂ ಸರ್.
ಹೇಳ್ತೀರಲ್ಲ, ಆ ಹೆಸರು ಬರ್ಕೊಡ್ರಿ.
ಹ್ಞೂ ಸರ್.
ಅಂಥವ್ರು ಎಷ್ಟು ಜನ ಹೇಳ್ತಾರ ಬರ್ದು ಕೊಡ್ರಿ, ಅವ್ನು ಸೇರ್ಸುನು.
ಹಾಂ ಆಯ್ತು.
ಈ 9,000 ಪಟ್ಟಿ ತರಿಸ್ಕೊಡ್ರಿ, ಇದ್ರಾಗ ಯಾವ ಡೂಪ್ಲಿಕೇಟ್ ಅದಾವ ತೆಗೀರಿ.
ಹಾಂ ಆಯ್ತು, ಹಂಗೆ ಮಾಡೋಣ ಸರ್.
ನಿಮಗೆ ಬೆಂಗಳೂರವ್ರು ಬಂದಾಗ ಬಂದು ನಿಮ್ಮ ಬಾಜು ಕೂತ್ಕೊಂಡ್ರು ನಿಮಗೇನು ಕೆಲಸ ಮಾಡೋಕೆ ಆಗಂಗಿಲ್ಲ, ನಿಮಗೂ ಗೊತ್ತಾಗಂಗಿಲ್ಲ.
ಅಲ್ಲ ಸರ್,
ಈಗ ಇಷ್ಟು ಮಂದಿ ಬಂದಾರಲ್ಲ ನಿಮ್ಮ ಸಂಘದವ್ರು, ಪ್ರತಿಯೊಬ್ಬರ ಹೆಸರು ಹೇಳ್ತೀರಿ ನೀವು?
ಸರ್ ಹಳ್ಳಿಯವ್ರು ಇದ್ದಾಗ ಹೇಳೋಕ್ಕಾಗಲ್ಲ ಸರ್.
ಹಾಂ
ನಮ್ಮ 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 ನಗರದಾಗ ಇದ್ದವ್ರಿಗೆಲ್ಲ ಹೇಳ್ಬೋದು ಸರ್.
ಮತ್ತು ಹಂಗಾಗಿ ಬೆಂಗಳೂರಿಂದ ಬಂದ ಅಧಿಕಾರಿ ಸಂಘದ್ದು ನಮ್ಮ ತಾಲೂಕಿನಲ್ಲಿ ನಿಜವಾಗ್ಲೂ ಕಟ್ಟಡ ಕೆಲ್ಸಕ್ಕೆ ಹೋಗೋರು ಎಷ್ಟು ಜನ?
ಹ್ಞೂ ಸರ್. ನಮ್ಮ ನಗರದಲ್ಲಿ ಒಂದು 3,000
ಸ್ವಲ್ಪ ತಡ್ರಿ ನೀವು ಸುಮ್ಮನೆ ಯಾಕೆ.
30ರಿಂದ ಹಾನಗಲ್
ಯಾವ ನಗರದಾಗ
ಇಲ್ಲಿ ಹಾನಗಲ್ ನಗರ.
ಹಾನಗಲ್.
3,000 ಅದಾರ?
ಹಾಂ ಅದಾರ ಸರ್.
ಜನಸಂಖ್ಯೆ ಎಷ್ಟೈತಿ ನಗರದ?
ಜನಸಂಖ್ಯೆ ಅಲ್ಲ ಸರ್, ನಮ್ಮ ವರ್ಕರ್ ಹೇಳ್ತೀವಿ ಸರ್ ನಾವು.
ಮತ್ತೆ ಅಲ್ರಿ, ಮತ್ತು ವರ್ಕರ್ ಅಂದ್ರೆ ಈ ಹಾನಗಲ್ ಪಟ್ಟಣದಾಗ ಇರೋರು ಹೌದಿಲ್ಲ, 5,500ದಾಗ 3,000 ಕಟ್ಟಡ ಕೆಲ್ಸಕ್ಕೆ ಹೋಗ್ತಾರ.
ಹ್ಞೂ ಸರ್. ಅಲ್ಲ ಸರ್, ಅದನ್ನ ಹೇಳಲ್ಲ ಸರ್. ಅಂದ್ರೆ ಬೇರೆ ಆಗ್ಯಾವ ಸರ್ ಅವು.
ನಾನು ಏನು ಹೇಳಾಕತ್ತೀನಿ, ನೀವು ಈ ಸಂಘದ ಅಧ್ಯಕ್ಷರಲ್ಲ, ನಮ್ಮ ತಾಲೂಕೊಳಗೆ ಕಟ್ಟಡ ಕೆಲ್ಸಕ್ಕೆ ಹೋಗ್ತಕ್ಕಂಥವ್ರು ಎಷ್ಟು ಜನ?
ಹ್ಞೂ ಸರ್.
ಒಂದು
ಇಡೀ ತಾಲೂಕಿಗೆ.
ಹಾಂ.
ಇಡೀ ತಾಲೂಕಿಗೆ.
ಹಾಂ.
ಇಡೀ ತಾಲೂಕಿಗೆ ಮಾಹಿತಿ ಇಲ್ಲ ಸರ್.
ಹಾಂ, ಮತ್ತು 9,000 ಹೆಂಗೈತಪ್ಪ? ಹಂಗಾರೆ ನೀವೇನು ಈಗ ಸಂಘಟನೆಯವ್ರು ಕೇಳಿ ಮಾಡ್ಬೇಕಂತೀರಲ್ಲ, ನಿಮ್ಮಂತಕನ ಕರೆಕ್ಟಾಗಿ ಯಾದಿ ಇಲ್ಲ.
डाटा है
ಡಾಟಾ ಇಲ್ಲ ಮಕ್ಕಳೇ.
ಹಾಂ, ಸಂಘಟನೆಯವರು ಇವ್ ಕಟ್ಟಡ ಕಾರ್ಮಿಕ ಅಂತ ಹೇಳಿ ಶಿಫಾರಸ್ ಮಾಡಿದ್ರೆ ಅಲ್ಲಿ ಕಾರ್ಡ್ ಕೊಡ್ಬೇಕಂತ ಕಾಯ್ದೆ ಐತಿ. ಯಾರು ಶಿಫಾರಸ್ ಮಾಡ್ತಾರ?
सर, क्या ऑनलाइन में ये डालने से वो गलत हो गया है।
सुनो, ये चौधरी साहब ऐसा नहीं है, तुम मुझे घुमा फिरा के बात मत करो।
ಅದನ್ನ
सच में तुम्हें कॉन्ट्रैक्टर तुम्हें मालूम नहीं तालुक में कितने लोग ये कट्टड़ का काम करने जाते?
नहीं नहीं, ज़्यादा नहीं हो, कार्ड ज़्यादा ही है।
कितने हैं? कितने हैं?
अब बेಳಗಾಲ್ में बहुत कहते 200 मिलते हैं, वहाँ 2000 हो गए।
फिर
ಅಲ್ಲ ಸರ್, ಇದು ಆನ್ಲೈನ್ ಸೆಂಟರ್ನಾಗ ಕೂಡ ಅರ್ಜಿ ತೊಗೊಳೋದ್ರಿಂದ ಹಿಂಗಾಗುತ್ತೆ ಸರ್.
2000 हो गए। ಹಿಂಗಾಗೈತ್ರಿ ಸರ್.
ಈ ಆನ್ಲೈನ್ ಸೆಂಟರಿಂದ ಸಂಘಟನೆಯವ್ರು ಶಿಫಾರಸ್ ಮಾಡಲಿಲ್ಲ ಅಂದ್ರೆ ಎನ್ರೋಲ್ ಮಾಡುವುದಿಲ್ಲ, ಹೌದೇನ್ರಿ?
ಇಲ್ಲ ಸರ್, ನಾವು ಯಾವುದು ಅವ್ರಿಗೆ ಇದು
ಹಂಗೇನು ಮಾಡಿಲ್ಲ ಸರ್.
ಏ ನೀವು ಅಲ್ಲ, ನಿಮ್ದು ಒಂದೇ ಸಂಘಟನೆ ಐತನ?
ಇಲ್ಲ, ಹಾನಗಲ್ ಇರೋದು ಒಂದೇ ಸರ್.
ಹೌದು ಸರ್, ಹೌದು ಸರ್,
ಇಲ್ಲ ಇಲ್ಲ ಇಲ್ಲ.
ಹಾನಗಲ್ ಇರೋದು ಒಂದೇ ಸರ್ ಇದು.
ಹೌದು ಸರ್, ಕರೆಕ್ಟ್.
S1 News Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.